ನಮಸ್ಕಾರ ಗೆಳೆಯರೆ. ಸೊ ಈಗ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ನಮ್ಮನ್ನೇ ನಾವೇ ಮೋಸ ಮಾಡ್ಕೊಳ್ತಾ ಇದ್ದೇವೆ ಇದ್ದೀರಾ ಅಂತ ಒಂದು ಪ್ರಶ್ನೆಯಿಂದ ಈ ಒಂದು ಸಿರೀಸ್ ಸ್ಟಾರ್ಟ್ ಆಯಿತು. ಅದರಲ್ಲಿ ನಾವು ಮೊದಲ ಒಂದು ಪಾರ್ಟ್ ಒನ್ನಲ್ಲಿ ಪಾರ್ಟ್ ಟೂನಲ್ಲಿ ಲೈಕ್ ಅಲ್ಲೇನು ನೋಡಿದ್ವಿ ಅಂದರೆ ಕ್ಲಾರಿಟಿ ಬಗ್ಗೆ ನಾವು ವಿಚಾರ ಮಾಡಿದ್ವಿ, ಗೊತ್ತಾಯ್ತಾ? ಈಗ ಇದು ಎರಡನೇ ಹೆಜ್ಜೆ, ಅಂದರೆ ಎರಡು ವಿಡಿಯೋ ಆಯಿತು ಕ್ಲಾರಿಟಿಯಲ್ಲಿ. ಅದು ನೋಡಿದ್ದಿಲ್ಲ ಅಂದರೆ ಅದು ನೋಡಿಕೊಂಡು ಇದಕ್ಕೆ ಬನ್ನಿ, ಅಂದರೆ then it will be more clear for you. Okay sir, ನಾ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತಾ ಇಲ್ಲಲ್ಲ, ಇದು ನೋಡ್ಬೋದಾ ಅನ್ನೋದೊಂದು ಪ್ರಶ್ನೆ ಇರುತ್ತೆ. ಇಲ್ಲ, ನೋಡಿ, ಯಾಕಂದರೆ ಅದು ಒಂದು ಉದ್ದೇಶ ಆದಿತ್ತು, ಬಟ್ ಎಲ್ಲರಿಗೂ ಇದು ರೀಚ್ ಆಗುತ್ತೆ, ಎಲ್ಲರಿಗೂ ಒಂದು ಭಾರಿ ಇಂಪಾರ್ಟೆಂಟ್ ವಿಷಯ, ಅದನ್ನು ನಾವು ತಿಳ್ಕೊಳ್ಬೇಕು, ರೈಟ್? ಸೊ ಇವತ್ತಿನ ವಿಡಿಯೋದಲ್ಲಿ ಲೈಕ್ ಏನು ಕಲಿತಾ ಇದ್ದೇವೆ ನಾವು ಅಂತಂದರೆ ಚಾಯ್ಸ್. ಒಂದನೇದು ಕ್ಲಾರಿಟಿ ತರಬೇಕು, ಯಾವುದೇ ಒಂದು ವಿಷಯದಲ್ಲಿ ಕ್ಲಾರಿಟಿ ತರಬೇಕು. ಕ್ಲಾರಿಟಿ ಬಂದಮೇಲೆ okay, you need to make a choice. Sir, ಏನಿದು ಚಾಯ್ಸ್ ಅಂದರೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಗೆಳೆಯರೇ ನೋಡಿ, ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಗೊತ್ತಾಯ್ತಾ? ನಾವೆಲ್ಲಿ ಹುಟ್ಟುತ್ತೇವೆ, ಯಾರ ಮನೆಯಲ್ಲಿ ಹುಟ್ಟುತ್ತೇವೆ, ಬಡತನದಲ್ಲಿ ಹುಟ್ಟುತ್ತೇವ, ನಾ ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತೇವ, ಈ ಊರಲ್ಲಿ ಹುಟ್ಟುತ್ತೇವೆ ನಾ ಆ ಊರಲ್ಲಿ ಹುಟ್ಟುತ್ತೇವ, ಸಿಟಿಯಲ್ಲಿ ಹುಟ್ಟುತ್ತೇವೆ ನಾ ಹಳ್ಳಿಯಲ್ಲಿ ಹುಟ್ಟುತ್ತೇವ, ಇಲ್ಲ ಈ ದೇಶದಲ್ಲಿ ಹುಟ್ಟುತ್ತೇವ ಆ ದೇಶದಲ್ಲಿ ಹುಟ್ಟುತ್ತೇವ, there is no choice. ನಮ್ಗೆ ಗೊತ್ತಾಗೋದಿಲ್ಲ ಅದು, ಗೊತ್ತಾಯ್ತಾ? ತಾಯಿಯ ಗರ್ಭವನ್ನು ಚೂಸ್ ಮಾಡ್ಬೋದು ಅನ್ನೋದೊಂದು ಇದೆ, ಬಟ್ ನಾವು ಅಷ್ಟು ದೀರ್ಘಕ್ಕೆ ಹೋಗೋದು ಬೇಡ. ಬಟ್ ನಮಗೆ ಎಲ್ಲಿ ಹುಟ್ಟುತ್ತೇವೆ ಅನ್ನೋದಕ್ಕೆ ನಮಗೊಂದು ಏನು, I mean we don't know, we don't have any choice, ಗೊತ್ತಾಯ್ತಾ? ಆಮೇಲೆ ಎರಡನೇದು, ನಾವು ಯಾವಾಗ ಸಾಯ್ತೇವೆ ಅದ್ರದ್ದು ಚಾಯ್ಸ್ ಇಲ್ಲ ನಮಗೆ, we don't know. ಅದಕ್ಕೆ ಬರ್ತ್ ಆ್ಯಂಡ್ ಡೆತ್ ಇವೆರಡೂ ನಮ್ಮ ಕೈಯಲ್ಲಿಲ್ಲ, ಗೊತ್ತಾಯ್ತಾ? ಯಾವ ಸಂದರ್ಭದಲ್ಲಿ ಸಾಯ್ತೇವೆ, ಯಾವಾಗ ಸಾಯ್ತೇವೆ, ಏನಾಗುತ್ತೆ, don't know. ಅದಕ್ಕೆ ದ ರಾ ಬೇಂದ್ರೆ ಅವರು ಒಂದು ಚೆನ್ನಾಗಿ ಮಾತು ಹೇಳಿದ್ದಾರೆ ಸಾವಿನ ಬಗ್ಗೆ. ಏನಂದ್ರೆ, ನಾನು ಸಾವಿಗೆ ಅಂಜೋದಿಲ್ಲ, ಯಾಕಂದ್ರೆ ನಾ ಇದ್ದಾಗ ಅದು ಬರೋದಿಲ್ಲ, ಅದು ಬಂದಾಗ ನಾ ಇರೋದಿಲ್ಲ ಅಂತ ಹೇಳಿದ್ದಾರೆ, ಗೊತ್ತಾಯ್ತಾ? ಸೊ ಅದಕ್ಕೆ ಸಾವಿಗೆ ಅಂಜೋದಿಲ್ಲ. ಸಾವು, ಹುಟ್ಟು ಸಾವು, right? Okay, B for birth, D for death. ಈ ಬಿ ಮತ್ತು ಡಿ ನಡಕ್ಕೆ ಸಿ ಇದೆ, that is choice, ಗೊತ್ತಾಯ್ತಾ? So our life is full of choices. ದೇವರು ನಮ್ಗೆ ಏನೊಂದು ವರ ಕೊಟ್ಟಿದ್ದಾನಂದ್ರೆ, ನೀ ಏನು ಚೂಸ್ ಮಾಡ್ತಿ ಹಂಗೆ ಮಾಡು ಅಂತ ಬಿಟ್ಟ. ನಮಗೆ ಒಂದು ಒಳ್ಳೆ ಇನ್ಸ್ಟ್ರೂಮೆಂಟ್ ಕೊಟ್ಟ, ಈ ಮನಸ್ಸು ಅನ್ನೋದೊಂದು ಇನ್ಸ್ಟ್ರೂಮೆಂಟ್ ಕೊಟ್ಟ, ಈ ಬ್ರೇನ್ ಅನ್ನೋದೊಂದು ಇನ್ಸ್ಟ್ರೂಮೆಂಟ್ ಕೊಟ್ಟ. ಆಮೇಲೆ ಈ ಜೀವನ ನೀ ಹೆಂಗೆ ಚಾಯ್ಸ್ ಮಾಡ್ತಿ ಅದ್ರ ಮೇಲೆ ನಿನ್ನ ಜೀವನ ರೂಪ ಆಗುತ್ತೆ ಅಂತ ಹೇಳಿ ನಮ್ಮನ್ನ ಬಿಟ್ಬಿಟ್ಟ.
So our whole life, ಪೂರ ನಮ್ಮ ಜೀವನ ಗೆಳೆಯರೆ, depends on the choices we make. ಯಾವುದೇ ಸಕ್ಸಸ್ಫುಲ್ ವ್ಯಕ್ತಿನ ನೀವು ಕೇಳಿರಿ, ಇಲ್ಲ ಫೇಲ್ಯೂರ್ ವ್ಯಕ್ತಿನ ಕೇಳಿ, ಏನು ಸರ್ ನಿಮ್ಗೆ ಸಕ್ಸಸ್ಗೆ ಕಾರಣ, ಏನು ನಿಮ್ಮ ಫೇಲ್ಯೂರ್ ಕಾರಣ ಅಂತಂದರೆ ಎಲ್ಲರೂ ಹೇಳೋದದೇ, the choices I made. ನಾ ಏನು ಚಾಯ್ಸ್ ಮಾಡಿದೆ ಅದ್ರ ಮೇಲೆ ನನಗೆ ಸಕ್ಸಸ್ಸು ಆಯಿತು. ಫೇಲ್ಯೂರ್ ಆದವನು ಯಾಕೆ ಸರ್ ನೀವು ಸೋತ್ಬಿಟ್ರಿ, ಯಾಕೆ ನೀವು ಇಷ್ಟು ದೊಡ್ಡ ಲಾಸ್ನಲ್ಲಿ ಬಂದುಬಿಟ್ರಿ ಅಂದರೆ ನನ್ನ ಚಾಯ್ಸ್ ಹಂಗಾಯ್ತಪ್ಪ, ಅದಕ್ಕೆ ತಪ್ಪಾಯಿತು, ನಾನು ಚಾಯ್ಸೇ ತಪ್ಪು ಮಾಡಿಬಿಟ್ಟೆ ಅಂತ. ಯಾಕೆ ಸರ್ ಈ ಬಿಸ್ನೆಸ್ನಲ್ಲಿ ಲಾಸ್ ಆದ್ರಿ ಅಂದರೆ, ಇಲ್ಲ ನನ್ನ ಬಿಸ್ನೆಸ್ ಚಾಯ್ಸ್ ಮಾಡೋದೇ ತಪ್ಪಾಯಿತು. ಇಲ್ಲ ಮತ್ತೆ ಯಾಕೆ ಸರ್ ಬಿಸ್ನೆಸ್ ಚೆನ್ನಾಗಿತ್ತು, ಒಳ್ಳೇದಿತ್ತು, ಆದರೆ ಯಾಕೆ? ಇಲ್ಲ ನಾನು ಅದರಲ್ಲಿ ಜನನ ಹೆಂಗೆ ನಾನು ಸೆಲೆಕ್ಟ್ ಮಾಡ್ಕೊಂಡೆ, ಚಾಯ್ಸ್ ಮಾಡಿದೆ, ಅದು ತಪ್ಪಾಯಿತು. ಇಲ್ಲ ಸರ್ ಜನನೂ ಚಲೋ ಇದ್ರು ಎಲ್ಲ ಇದ್ರು, ಇಲ್ಲ ನಮ್ಮ ಸ್ಟ್ರಾಟಜಿ ನಾವು ಏನು ಮಾಡ್ಬೇಕಂದಿದ್ವಿ ಆ ಪ್ಲಾನಿಂಗ್ ಚಾಯ್ಸೇ ತಪ್ಪೋಗ್ಬಿಡ್ತು. ಅದಕ್ಕೆ it's all choices like, ಗೊತ್ತಾಯ್ತಾ? ಸೊ ಜೀವನದಲ್ಲಿ the bad choices or no choices. ಕೆಲವೊಂದು ಟೈಮು ನಮ್ಮ ಜೀವನದಲ್ಲಿ ನಾವು ಕೆಟ್ಟ ಚಾಯ್ಸ್ಗಳನ್ನು ಮಾಡ್ತೇವೆ, ಆಯ್ತಾ? ಇಲ್ಲ ಅಂದರೆ ಕೆಲವೊಂದು ಟೈಮ್ ಚಾಯ್ಸೇ ಮಾಡೋದಿಲ್ಲ. ಇವೆರಡೂ ಕಾರಣಗಳಿಂದ ನಾವು ಹಿಂದೆ ಉಳ್ಕೊಳ್ತೇವೆ. Can you understand? So first of all ನಿಮ್ಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ ಈಗ, why did you choose to take up competitive exams? Competitive exam ಬಿಟ್ಟು ನೀವು ಉಳ್ಕಿದ್ದು ಯಾವುದಾದ್ರೂ ಒಂದು ಇದರಲ್ಲಿ ಕ್ಷೇತ್ರದಲ್ಲಿ ಇದ್ದೀರಾ ಅಂತಂದರೆ business, why did you choose to become a businessman? Why did you choose to become a job holder? ಪ್ರೈವೇಟ್ನಲ್ಲಿ job ಎದಕ್ಕೆ ಮಾಡಬೇಕಂದ್ರೆ, ಪ್ರೊಫೆಷ್ನಲ್ ಎದಕ್ಕಾದರೆ, ಇಂಜಿನಿಯರಿಂಗ್ ಹುಡುಗ ಇದ್ರೆ why did you take choice, why did you make a choice of doing a engineering? Choice ಯಾಕೆ ಅಂತ ಗೊತ್ತಾಗಬೇಕಲ್ಲ. ಸೊ ಯಾವಾಗ ಬ್ಯಾಡ್ ಚಾಯ್ಸಸ್ ಆಗ್ತವೆ, ಇಲ್ಲ ನೋ ಚಾಯ್ಸ್. ಕೆಲವೊಂದು ಟೈಮ್ ನನಗೇನು ತಿಳಿವಲ್ದಪ್ಪ, ನಾ ಏನು ಏನು ಮಾಡ್ಬೇಕಂತ ಗೊತ್ತಾವಲ್ದ, ಅದಕ್ಕೆ ನಾ ಏನು ಚಾಯ್ಸೇ ಮಾಡೋಂಗಿಲ್ಲ, ಬಿಟ್ಬಿಡ್ತೀನಿ ಅಂದರು ಅದು ಒಂದು ಚಾಯ್ಸೇ. Making no choice is also a choice. Please ಅರ್ಥ ಮಾಡ್ಕೊಳ್ಳಿ, ಹೌದಾಯ್ತಾ? ಇಲ್ಲ ಸರ್ ನಾ ಏನು ಮಾಡೇ ಇಲ್ಲ ಅಂದ್ರೆ, ಹೌದು ನೀವು ಮಾಡಬಾರ್ದು ಅನ್ನೋದೇನು ಚಾಯ್ಸ್ ಮಾಡಿದ್ದಿಲ್ಲ, ಅದು ಒಂದು ಚಾಯ್ಸ್. ಸೊ ಮಾರ್ನಿಂಗ್ ಏಳೋದ್ರಿಂದ ಹಿಡ್ಕೊಂಡು ಮಾರ್ನಿಂಗ್ ಎಚ್ಚರ ಆಗುತ್ತೆ, ಎಚ್ಚರ ಆದಮೇಲೆ ಏಳಬೇಕು ಮತ್ತು ವಾಪಸ್ ಮಕ್ಕೋಬೇಕು is A choice, ಗೊತ್ತಾಯ್ತಾ? ಅಲಾರಾಮ್ ಹೊಡೆಯುತ್ತೆ, ಅಲಾರಾಮ್ ಹೊಡೆದಿದ್ದಕ್ಕೆ ಕಿಮ್ಮತ್ತು ಕೊಟ್ಟು, ಯಾಕೆ ನಿನ್ನೆ ರಾತ್ರಿಗೆ ಅಲಾರಾಮ್ ಇಟ್ಟವ್ ನಾನೇ, ಅದಕ್ಕೆ ಕಿಮ್ಮತ್ತು ಕೊಟ್ಟು ಏಳ ಏನಾದ್ರೂ ಸ್ನೂಸ್ ಮಾಡಿ ಇನ್ನೊಂದು ಸ್ವಲ್ಪ ಟೈಮ್ ತಗೊಂಡು ಮತ್ತೆ ಈ ಸೈಡ್ ಹೊಳ್ಳಿ ಮಲಗ್ಲಾ, this is a choice, ಗೊತ್ತಾಯ್ತಾ? ಎದ್ದ ತಕ್ಷಣ ಓಕೆ ನಮ್ದು ಏನು ಕಾರ್ಯಗಳು ಇರ್ತವೆ ಅದರಲ್ಲಿನೂ ಚಾಯ್ಸ್ ಇದೆ. ಫಸ್ಟ್ ಹಲ್ ತಿಕ್ಕೊಳ್ಳೋ, ಏನು ಚಾನ ಕುಡಿಲೋ, ಗೊತ್ತಾಯ್ತಾ? ಇಲ್ಲ ನಾನು ಫಸ್ಟ್ ಬಾತ್ರೂಮ್ಗೆ ಹೋಗಿ ಬರ್ಲು, ಏನು ಮೊದಲು ನನ್ನ ಮೊಬೈಲ್ ಚೆಕ್ ಮಾಡಲು, ಯಾಕಂದ್ರೆ ಇಂಪಾರ್ಟೆಂಟ್ ಮೆಸೇಜ್ ಬಂದಿರ್ತವೆ, ಅದಕ್ಕೆ ಅದು ನೋಡಬೇಕಲ್ಲ, ಅದಕ್ಕೆ first choice is this, whether ಇದನ್ನು ನೋಡ್ಲು. ಒಂದ್ಸಲ ಮೊಬೈಲ್ ತೆಗೆದ ಮೇಲೆ ಅದ್ರಾಗ ಮತ್ತೆ ಚಾಯ್ಸ್ ಅದಾವೆ, ಇದನ್ನು ನೋಡ್ಲು, ಫೇಸ್ಬುಕ್ ನೋಡ್ಲು, ಇನ್ಸ್ಟಾಗ್ರಾಮ್ ನೋಡ್ಲು, ವಾಟ್ಸಪ್ ನೋಡ್ಲು, ಏನು ನೋಡಲಿ, ಲೈಕ್ ಅದು ಚಾಯ್ಸಸ್ ಅದಾವೆ.
ಗೊತ್ತಾಯ್ತಾ? So life starts with choices, my dear friends. ನಮಗೆ ಅವಾಗಿಂದ ತಿಳುವಳಿಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ನಮಗೆ ಫ್ರೀಡಮ್ ಬರ್ಲಿಕ್ಕೆ ಚಾಲು ಆಯಿತು. ಎಷ್ಟೋ ಸಲ ನಮ್ಮ ಜೀವನದಲ್ಲಿ ಸಣ್ಣ ಮಕ್ಕಳಿದ್ದಾಗಿಂದ ಬೆಳೆಯೋವರೆಗೂ ನಮ್ಮ ಪರವಾಗಿ ಬೇರೆದವ್ರು ಚಾಯ್ಸ್ ಮಾಡಿದ್ರು. ನಾವು ಸಣ್ಣ ಕೂಸಿದ್ದಾಗ, ಪಾಪು ಇದ್ದಾಗ, ಎರಡನೇತ ಮೂರನೇತ ಇದ್ದಾಗ ನಾ ಯಾವ ಶರ್ಟ್ ಹಾಕೊಂಡೆ, ಯಾವ ಪ್ಯಾಂಟ್ ಹಾಕೊಂಡೆ ಅಂತ ಗೊತ್ತಿಲ್ಲ. ನಮ್ಮ ಅಪ್ಪ ಅವ್ವ ನನಗೆ ಏನು ಚಾಯ್ಸ್ ಮಾಡಿಕೊಟ್ಟಿದ್ರಿ, ಚಂದ ಕಾಣ್ತೈತೆ ನೋಡಿ, ಇದನ್ನು ಹಾಕೊಂಡು ನೋಡಿ ಅಂದಿದ್ದು ನಮ್ಗೆ ಖುಷಿ ಆಯ್ತು. ಹಗರ್ಕೆ ನಮ್ಮ ತಿಳುವಳಿಕೆ ಬಂದಂಗೆ ಬಂದಾಗ ಅಪ್ಪ ಅಪ್ಪ ನಂಗೆ ಇದು ಬೇಕು, ನನಗೆ ಇದು ಬೇಕು, ನಂಗೆ ಇದು, that is the choice, it started choice. ನನ್ನ ಚಾಕ್ಲೇಟ್ ಇದ್ದ ಬೇಕು, ನಂಗೆ ಇದೇ ಚಾಕ್ಲೇಟ್ ಬೇಕು, ನನಗೆ ಅದೇ ಐಸ್ ಕ್ರೀಮ್ ಬೇಕು, ಹೌದಾ? ಸೊ ಚಾಯ್ಸಸ್ ಸ್ಟಾರ್ಟೆಡ್ ಲೈಕ್ ನನಗೆ ಅಲ್ಲಿ ಹೋಗ್ಬೇಕು, ನಾ ಇಲ್ಲಿ ಹೋಗ್ಬೇಕು, ಚಾಯ್ಸಸ್ ಸ್ಟಾರ್ಟ್ ಆಯಿತು. ಸೊ ಈಗ ಮುಂದೆ ಪೂರ ನಮ್ಮ ಜೀವನ ತಿಳುವಳಿಕೆ ಬಂದಂಗೆ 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 ನಮ್ಮ ಪೂರ ಜೀವನ it depends on our choices that we make. ಯಾಕಂದರೆ ದೇವರು ನಮಗೆ ಕೊಟ್ಟ ಗಿಫ್ಟೇ ಅದು. The best gift God has given is the brain, ಅದರೊಳಗೆ ಮೈಂಡ್, ಓಕೆ, ಮನಸ್ಸು, ಓಕೆ, ಅಗಾಧವಾದ ಶಕ್ತಿ ಕೊಟ್ಟಿದ್ದಾನೆ ಅದರಲ್ಲಿ. ಓಕೆ, ಅದು ತಿಳಿಲಾರ್ದಷ್ಟು ಅಷ್ಟು ಪವರ್ಫುಲ್ ಇದೆ, ಏನು ಬೇಕಾದ್ರೂ ಮಾಡುವಂಥ ಒಂದು ಅದರಲ್ಲಿ ಕೆಪಾಸಿಟಿ ಇದೆ, ಅಂಥದ್ದೊಂದು ಒಂದು ಇನ್ಸ್ಟ್ರೂಮೆಂಟ್ ಕೊಟ್ಟಿದ್ದಾನೆ, ರೈಟ್? ಮುಂದೆ ನಿನಗೇನು ಬೇಕು ಅದನ್ನು ಮಾಡಿ, ಹೆಂಗೆ ಉಪಯೋಗ ಮಾಡ್ತೀಯ ಅದನ್ನ ಮಾಡಂತ ಕೊಟ್ಬಿಟ್ಟಾನ. ಬಟ್ ಡಿಫಿಕಲ್ಟಿ ಏನು ಗೊತ್ತಾ ಗೆಳೆಯರೆ, ಇದ್ರ ಬಗ್ಗೆ ನಮ್ಗೆ ಎಲ್ಲಿ ಏನೂ ಕಲಿಸ್ಲೇ ಇಲ್ಲ. ಪೂರಾ ನಮ್ಮ ಸಿಲೆಬಸ್ನಲ್ಲಿ ಆ ಮೈಂಡ್ ಅಂದ್ರೆ ಏನು, ಅದು ಹೆಂಗಿರುತ್ತೆ, ಅರಿವಂದ್ರೆ ಏನು, ಓಕೆ, ಮನಸ್ಸುಗಳು ವಿಚಾರಗಳಂದ್ರೆ ಏನು, ಯಾಕೋ ಬರ್ತಾವೆ, ನಾ ಹೆಂಗೆ ವಿಚಾರ ಮಾಡಿ, ಇವನ್ನ ಯಾರೂ ನಮ್ಗೆ ಕಲಿಸೇ ಇಲ್ಲ. ನಮ್ಮ ಗುರುಕುಲ ಮಾದರಿ ಸಿಸ್ಟಮ್ನಲ್ಲಿ ಮೈಂಡ್ ಬಗ್ಗೆ ಸಿಕ್ಕಾಪಟ್ಟೆ ಕಲಿಸ್, ಪೂರಾ ಹನ್ನೆರಡು ವರ್ಷ ಅಂದರೆ ಹನ್ನೆರಡು ವರ್ಷ ಮನಸ್ಸಿನ ಮೇಲೇನೆ ಕೆಲಸ ಮಾಡ್ತಾ ಇದ್ರು ಅವರು. ಆಮೇಲೆ ಅವನೊಂದು ಸ್ಕಿಲ್ ಕೊಡ್ತಿದ್ರು, ಮನಸ್ಸು ಪಕ್ವ ಆದ್ಮೇಲೆ ಒಂದು ಸ್ಕಿಲ್ ಕೊಡ್ತಿದ್ರು, ಅದರಲ್ಲಿ ಅವ ಪರಿಣಿತಿ ಹೊಂದ್ತಾ ಇದ್ದ. ಅದು ಗುರುಕುಲ ಸಿಸ್ಟಮ್. ಅದೇ ಆ ಏಕಾಗ್ರತೆ, ಸಂಕಲ್ಪ ಶಕ್ತಿ ಬರೋವರೆಗೂ ಬಿಡ್ತಿದ್ದಿಲ್ಲ ಅವರು. ಆಮೇಲೆ ಒಂದು ಸ್ಕಿಲ್ ಹಾಕ್ತಾಯಿದ್ರು. ಇವತ್ತೇನಾಗಿದೆ, ಈ ಮನಸ್ಸು, ನಮ್ಮ ಮೈಂಡು, ನಮ್ಮ ಬ್ರೈನು, ನಮ್ಮ ಪವರು ಇದ್ರ ಬಗ್ಗೆ ಎಲ್ಲಿ ಸಿಲೆಬಸ್ನಲ್ಲಿಲ್ಲ, ಇನ್ಕ್ಲೂಡಿಂಗ್ ಮೆಡಿಕಲ್ ಸಿಲೆಬಸ್ನಲ್ಲಿ. ಅವ್ರ ಬ್ರೈನದೊಂದು ಅನಾಟಮಿ ಸ್ಟಡಿ ಮಾಡ್ತಾರೆ, ಅದು ಫಿಸಿಕಲ್ ಸ್ಟ್ರಕ್ಚರ್ ಸ್ಟಡಿ ಮಾಡ್ತಾರೆ, ಬಟ್ ಅದು ಬ್ರೈನ್ ಹೆಂಗೆ ಫಂಕ್ಷನ್ ಮಾಡುತ್ತೆ, ಏನಾಗುತ್ತೆ, ಮನಸ್ಸಂದ್ರೆ ಏನು, ಏನು ವೈರಿಂಗ್ ಫೈರಿಂಗ್ ಆಗ್ತವೆ, ಇದ್ರ ಬಗ್ಗೆ ಯಾರೂ ನಮ್ಗೆ ಕಲ್ಸ್ಕೊಟ್ಟಿಲ್ಲ.